ಎಲ್ಲರಿಗೂ ಹಾಯ್ ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಬೆಂಡೆಕಾಯಿಂದ ಒಂದೊಳ್ಳೆ ರೆಸಿಪಿ ಮಾಡೋಣ. ಮೊದಲಿಗೆ ಬೆಂಡೆಕಾಯನ್ನು ಅರಿಶಿನ ಮತ್ತು ಉಪ್ಪು ನೀರು ಹಾಕ್ಕೊಂಡು ತೊಳ್ಕೊತೀನಿ. ಈ ತೊಳ್ ತೊಳೆದಿರ್ತಕ್ಕಂಥ ಬೆಂಡೆಕಾಯಿ ಎಲ್ಲನೂ ಒಂದು ಐದು ನಿಮಿಷ ಒಂದು ಪ್ಲೇಟ್ಗೆ ಹಾಕಿಟ್ಕೊಂಡು, ಏಕೆಂದರೆ ಅದು ಡ್ರೈ ಆಗಬೇಕು ಅಂದರೆ ಸ್ವಲ್ಪ ತೇವಾಂಶ ಹೋಗಬೇಕು. ಏಕೆಂದರೆ ಲೋಳೆ ಅಂಶ ಜಾಸ್ತಿ ಇರುತ್ತೆ ಬೆಂಡೆಕಾಯಲ್ಲಿ, ನಿಮಗೂ ಗೊತ್ತು. ಮತ್ತು ಒಂದು ಬೆಂಡೆಕಾಯನ್ನು ಎಂಟು ಪೀಸ್ ಮಾಡ್ಕೊತೀನಿ. ಏಕೆಂದರೆ ನಾನು ಬೆಂಡೆಕಾಯಿಯನ್ನು ಡ್ರೈ ಫ್ರೈ ಮಾಡ್ತಾ ಇರೋದು, ಅದರಿಂದ ಹೇಳಿ ನಾನು ಇದೇ ರೀತಿಯಾಗಿ ಆರು ಬೆಂಡೆಕಾಯಿನೂ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಸಣ್ಣ ಗೋಲಿ ಗಾತ್ರದ ಹುಣಸೆಹಣ್ಣನ್ನು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೆನೆಸ್ಕೊತೀನಿ. ಮತ್ತು ಇದಕ್ಕೇ ಆರು ಖಾರ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮಿಕ್ಸಿ ಜಾರ್ಗೆ ಹಾಕ್ಕೊತೀನಿ. ಇದಕ್ಕೆ ಪುದೀನ ಸೊಪ್ಪು ಕೂಡ ಸೇರಿಸ್ಕೊಬೋದು. ಮತ್ತು ಕಾಲು ಟೇಬಲ್ ಸ್ಪೂನ್ ಅರಿಶಿನ, ಸ್ವಲ್ಪ ಜೀರಿಗೆ ಮತ್ತು ನೆನೆಸಿರ್ತಕ್ಕಂಥ ಹುಣಸೆಹಣ್ಣು ಇಷ್ಟನ್ನು ಒಂದು ರೌಂಡ್ ಮಿಕ್ಸಿ ಮಾಡ್ಕೊತೀನಿ. ಸ್ವಲ್ಪ ಸ್ವಲ್ಪ ರುಬ್ಬಿದ್ರೆ ಸಾಕು, ಏಕೆಂದರೆ ನಮಗೆ ತರಿ ತರಿ ಮಸಾಲೆ ಬೇಕು. ಅದರಿಂದ ಹೇಳಿ ಅದರಲ್ಲಿ ಇರ್ತಕ್ಕಂಥ ಬೀಜ ಎಲ್ಲ ನಮಗೆ ತಿನ್ನಬೇಕಿದ್ರೆ ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಖಾರ ಸ್ಪೈಸಿಯಾಗಿ. ಇನ್ನೊಂದು ಮಸಾಲೆ ಮಾಡ್ಕೊಳ್ಳೋಣ ಬನ್ನಿ. ಒಂದು ಟೊಮೊಟೊನ ಅರ್ಧ ಮಾಡ್ಕೊಂಡಿದ್ದೀನಿ. ಅರ್ಧ ಟೊಮೊಟೊನು ಕೂಡ ಚಿಕ್ಕದಾಗಿ ಚಾಪ್ ಮಾಡ್ಕೊಳ್ಳೋಣ. ಚಾಪ್ ಅಂದರೆ ಒಂದು ರೌಂಡ್ ಮಿಕ್ಸಿ ಬಂದರೆ ಸಾಕು ನಮಗೆ. ನೋಡ್ತಾ ಇರ್ಬೋದು ಎಷ್ಟಿದೆ. ಇದಕ್ಕೇನೆ ಕೂಡ ಇದು ಒಂದು ರೆಡ್ ಮಸಾಲ, ಒಂದು ಗ್ರೀನ್ ಮಸಾಲ. ಡಿಫ್ರೆನ್ಸ್ ನಾವು ತಿನ್ನಬೇಕಾದ್ರೇ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ಮಸಾಲೆ. ಇದಕ್ಕೂ ಕೂಡ ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಿಶಿನ, ಒನ್ ಟೇಬಲ್ ಸ್ಪೂನ್ ಮೊಸರು, ಮತ್ತು ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡ್ರು. ನಾನಿಲ್ಲಿ ಮೀಡಿಯಮ್ ಖಾರ ಹಾಕ್ತಾಯಿದ್ದೀನಿ, ಏಕೆಂದರೆ ಅದು ಗ್ರೀನ್ ಮಸಾಲೆಗೆ ಖಾರ ಸ್ಪೈಸಿ ಜಾಸ್ತಿ ಮಾಡಿದ್ದೀನಿ, ರೆಡ್ಗೆ ಸ್ವಲ್ಪ ಖಾರ ಹಾಕಿದ್ದೀನಿ. ಮತ್ತು ಇದು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡೂ ಕೂಡ ಅಷ್ಟೇ ಎರಡೆರಡು ಸ್ಪೂನ್ ಹಾಕಿದ್ದೀನಿ. ಮತ್ತು ರುಚಿಗೆ ತಪ್ ತಕ್ಕಷ್ಟು ಉಪ್ಪು, ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಎರಡು ಕೂಡ ಎರಡು ಮಸಾಲೆಗೂ ಎರಡೆರಡು ಸ್ಪೂನ್ ಹಾಕಿದ್ದೀನಿ. ಎರಡು ಮಸಾಲೆನೂ ನಾನಿವಾಗ ಕಟ್ ಮಾಡಿರ್ತಕ್ಕಂಥ ಬೆಂಡೆಕಾಯಿನ ಎರಡಕ್ಕೂ ಅರ್ಧ ಅರ್ಧ ಹಾಕಿ ಮಿಕ್ಸ್ ಮಾಡಿ ಅದರೊಳಗಡೆ ಎಲ್ಲ ಹಿಟ್ಟು ಹೋಗಬೇಕು, ಆ ರೀತಿಯಾಗಿ ಮಿಕ್ಸ್ ಮಾಡ್ಕೋತೀನಿ. ಈ ಮಿಕ್ಸ್ ಮಾಡಿ ಇದನ್ನು ಒನ್ ಅವರ್ ಬಿಡಬೇಕು, ಏಕೆಂದರೆ ಇದು ಬೆಂಡೆಕಾಯಿ ಲೋಳೆ ಅಂಶ, ಉಪ್ಪು ಖಾರ ಎಲ್ಲ ನೀಟಾಗಿ ಒಂದು ಹತ್ತು ನಿಮಿಷ ಕಾಲು ಗಂಟೆ ಜಾಸ್ತಿ ಆದ್ರೂ ನೆನೆಲಿಕ್ಕಿಟ್ಟರೆ ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ ತಿನ್ನಬೇಕಿದ್ರೆ.
ಎರಡೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಒನ್ ಅವರ್ ಬಿಡ್ತೀನಿ. ನೋಡ್ತಾ ಇರ್ಬೋದು, ಟೊಮೊಟೊ ಕೂಡ ಅಷ್ಟೇ ತರಿ ತರಿನೇ ಇದೆ. ಇದೆರಡು ಒನ್ ಅವರ್ ಬಿಡೋಣ. ಮತ್ತು ಇದು ಡ್ರೈ ಫ್ರೈ ಆಗಿರ್ತಕ್ಕಂಥದ್ದು, ಅಂದರೆ ಎಣ್ಣೆ ಜಾಸ್ತಿ ಬೇಕು ಫ್ರೈ ಮಾಡಬೇಕು ಅನ್ನೋಂಗಿಲ್ಲ, ಸ್ವಲ್ಪನೇ ಎಣ್ಣೆ ಸಾಕು ಇದಕ್ಕೆ. ಎಣ್ಣೆ ಬಿಸಿ ಮಾಡಿಕೊಂಡು ಎರಡು ಫ್ರೈನು, ಗ್ರೀನು ಮತ್ತು ರೆಡ್ಡು ಎರಡು ಕೂಡ ಕೂಡ ಫ್ರೈ ಮಾಡ್ಕೊಳ್ಳೋಣ. ಮೊದಲಿಗೆ ಗ್ರೀನ್ ಕಲರ್ ಮಸಾಲೆ ಹಾಕಿದ್ದೀನಿ. ಲೋಳೆ ಅಂಶ ಕಾಣ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಬೆಂಡೆಕಾಯಿ ಅತಿಯಾಗಿ ಜಾಸ್ತಿ ತಿಂತಾ ಇರಬೇಕು, ಏಕೆಂದರೆ ಆರೋಗ್ಯಕ್ಕೆ ಒಳ್ಳೆಯದು, ಮಕ್ಕಳಿಗೂ ಮೆಮೊರಿ ಪವರ್ಗೆ ಒಳ್ಳೆಯದು. ಅದರಿಂದ ಬೆಂಡೆಕಾಯಿಲಿ ಡಿಫ್ರೆಂಟಾಗಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಮಕ್ಕಳಿಗೆ ತುಂಬ ಮೆಮೊರಿ ಪವರ್ ಒಳ್ಳೆಯದು. ಡ್ರೈ ಫ್ರೈ, ಹೌದು, ಇದು ಡ್ರೈ ಅಂದರೆ ನಾವು ಬೆಂಡೆಕಾಯಿ ಹಾಕಬೇಕಿದ್ರೆ ಉರಿ ಜಾಸ್ತಿ ಇರಬೇಕು. ಇದು ಬೇಯಬೇಕಿದ್ರೆ ಮೀಡಿಯಮ್ ಉರಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಬೆಂಡೆಕಾಯಿ ತುಂಬ ಹಸಿ ಇರೋದ್ರಿಂದ ಇದನ್ನು ಒಣಗಿಸ್ಬಿಟ್ಟು ಕೂಡ ಮಾಡ್ಬೋದು. ನಾನು ಹಂಗೆ ಹಸಿ ತರಕಾರಿನೇ ಹಾಕಿದ್ದೀನಿ. ಅದರಿಂದ ಸಣ್ಣ ಉರಿಲಿ ಬೇಯಿಸ್ಕೊಳ್ಳೋಣ. ಹತ್ತು ನಿಮಿಷ ಬೆಂದರೆ ಫುಲ್ಲು ಕ್ರಿಸ್ಪಿನೆಸ್ ಬರುತ್ತೆ. ನೋಡ್ತಾ ಇರ್ಬೋದು. ಇದು ಈವ್ನಿಂಗ್ಗೆ ಟೀ ಜೊತೆ ಅಥವಾ ಕಾಫಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ರೆಡ್ ಮಸಾಲನೂ ಕೂಡ ಅದು ಅಷ್ಟೇ ನೀಟಾಗಿ ಒಂದೊಂದೇ ಬಿಡಿಸ್ಕೊಂಡೇ ಹಾಕ್ಕೊಳ್ಳೋಣ. ನಾವು ಹಾಕ್ಬೇಕಿದ್ರೆ ಉರಿ ಜಾಸ್ತಿ ಇರಬೇಕು. ಒಂದು ರೌಂಡು ಬೆಂದಮೇಲೆ ನಾವು ಉಲ್ಟಾ ಮಾಡ್ತೀವಲ್ಲ, ಆವಾಗ ಮೀಡಿಯಮ್ ಉರಿ ಮಾಡಿಕೊಂಡು ಸ್ವಲ್ಪ ಉರಿ ಕಮ್ಮಿ ಮಾಡಿಕೊಂಡು ಅದನ್ನು ಒಂದೊಂದೇ ಬಿಡಿಸ್ಕೊಳ್ಳೋಣ. ಅದೇನು ಮಸಾಲೆ ಏನು ಹೋಗ್ಬಿಡಲ್ಲ, ಖಾರ ಅದೆಲ್ಲ ಉಪ್ಪು ಖಾರ ಒನ್ ಅವರ್ ಬಿಟ್ಟಿರ್ತೀವಲ್ಲ, ಅದು ಹಿಡ್ದಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ತಿನ್ನಬೇಕಾದ್ರೆ ಗೊತ್ತಾಗುತ್ತೆ. ಈ ಗ್ರೀನ್ ಮಸಾಲೆಗೂ ರೆಡ್ ಮಸಾಲೆಗೂ ವ್ಯತ್ಯಾಸ ಬೇರೆ ಬೇರೆ ರೀತಿಯೇ ಇರುತ್ತೆ. ಮತ್ತು ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಹಾಕಿರ್ತೀವಲ್ಲ, ಅದು ಕ್ರಿಸ್ಪಿನೆಸ್ ಬರುತ್ತೆ. ನಮಗೆ ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಕಡಲೆ ಹಿಟ್ಟು ಬದಲಿಗೆ ನಾವು ಕಾರ್ನ್ಫ್ಲೋರ್ ಕೂಡ ಹಾಕ್ಕೊಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಇದೂ ಅಷ್ಟೇ ಸಣ್ಣ ಉರಿಲಿ ಹತ್ತು ನಿಮಿಷ ಅಥವಾ ಕಾಲು ಗಂಟೆ ಬೇಯಿಸ್ಕೊಂಡಿದ್ದೀನಿ. ಇದು ಎರಡೂ ಡಿಫ್ರೆಂಟಾದ ಟೇಸ್ಟ್ ನಾವು ತಿನ್ನಬೇಕಾದ್ರೆ ಗೊತ್ತಾಗುತ್ತೆ. ಮತ್ತು ಇದ್ರ ಜೊತೆಗೆ ಇನ್ನೊಂದು ರೆಸಿಪಿ ಮಾಡ್ಕೊಂಡು ಬರೋಣ ಬನ್ನಿ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಒಂದು ಕಡಲೆಪುರಿಯಿಂದ ರೆಸಿಪಿ ಮಾಡ್ತಾಯಿದ್ದೀನಿ. ಇದನ್ನು ಒಂದು ದೊಡ್ಡ ಬಟ್ಲಲ್ಲಿ ನಾನು ಕಡಲೆಪುರಿ ನೆನೆಸಿದ್ದೆ. ಮೂರು ನಿಮಿಷ ನೆನೆಸಿದ್ರೆ ಸಾಕು, ಇದೇನು ಜಾಸ್ತಿ ಬೇಡ, ಆವಾಗಲೇ ಮೆತ್ತಗಾಗ್ಬಿಡುತ್ತೆ. ಇದನ್ನೆಲ್ಲ ನೀರನ್ನ ಹಿಂಡ್ಕೊಂಡು ಒಂದು ಬಟ್ಲಿಗೆ ಹಾಕ್ಕೊತೀನಿ. ನೋಡ್ತಾ ಇರ್ಬೋದು, ಅದು ಎರಡು ನಿಮಿಷ ಮೂರು ನಿಮಿಷ ನೆನೆಸಿದ್ರೆ ಫುಲ್ ಮೆತ್ತಗಾಗುತ್ತೆ. ಇದನ್ನೆಲ್ಲ ನೀರನ್ನ ಹಿಂಡ್ಕೊಂಡು ತಗೊಂಡಿದ್ದೀನಿ. ಇವಾಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಸಾಸಿವೆ, ಕಡಲೆ ಬೀಜ, ಕರಿಬೇವಿನ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ. ಖಾರಕ್ಕೆ ನಾನಿಲ್ಲಿ ಹಸಿರು ಮೆಣಸಿನ್ಕಾಯನ್ನು ನಾಲ್ಕು ತೊಗೊಂಡಿದ್ದೀನಿ. ಸ್ವಲ್ಪ ಫ್ರೈ ಅಂದರೆ ಮೆಣಸಿನ್ಕಾಯಿ ಕರಿಬೇವಿನ ಸೊಪ್ಪು ಬೆಂದಮೇಲೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದು ಕೂಡ ಸ್ವಲ್ಪ ಕೆಂಪಗಾದ್ಮೇಲೆ ನಾನು ಬೆಂಡೆ ಫ್ರೈ ಮಾಡಲಿಕ್ಕೆ ಟೊಮೊಟೊ ತೊಗೊಂಡಿದ್ನಲ್ಲ, ಅದರಲ್ಲಿ ಅರ್ಧ ಬೆಂಡೆಕಾಯಿ ಮಿಕ್ ಬೆಂಡೆಕಾಯಿಲಿ ಅರ್ಧ ಟೊಮೊಟೊ ಮಿಕ್ಕಿತ್ತು, ಅದನ್ನು ಹಾಕ್ಕೊತೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ. ಮತ್ತು ನಾನು ಇಲ್ಲಿ ಕಡಲೆಪುರಿನ ಉಪ್ಪಿನ ಪುರಿ ತೊಗೊಂಡಿದ್ದೀನಿ. ಉಪ್ಪಿನ ಪುರಿ ಆದ್ದರಿಂದ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ನೋಡಿಕೊಂಡು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಸಪ್ಪೆ ಪುರಿ ಆದರೆ ಸ್ವಲ್ಪ ಜಾಸ್ತಿ ಹಾಕಬೇಕಾಗುತ್ತೆ. ಲಾಸ್ಟ್ಗೆ ಫೈನಲ್ಲು ಕೊತ್ತಂಬರಿ ಸೊಪ್ಪು. ನಿಮಗೆ ನಿಂಬೆಹಣ್ಣು ಫ್ಲೇವರ್ ಇಷ್ಟ ಆಗುತ್ತೆ ಅಂದರೆ ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊಬೋದು. ನಾನು ಕಾಲು ಭಾಗ ಅಷ್ಟೇ ಹಾಕ್ಕೊಂಡಿದ್ದೀನಿ. ಮತ್ತು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡೋದು ಮರಿಬೇಡಿ. ಮತ್ತು ಇದು ಸ್ನ್ಯಾಕ್ಸ್ ಸ್ನ್ಯಾಕ್ಸು ಮತ್ತು ಬೆಳಗ್ಗೆ ಟಿಫನ್ನು ಮಕ್ಕಳಿಗೆ ತುಂಬ ಇಷ್ಟವಾದಂಥ ರೆಸಿಪಿ. ಈ ರೀತಿ ಮಾಡಿಕೊಡೋದ್ರಿಂದ ಮಕ್ಕಳು ತುಂಬ ಚೆನ್ನಾಗಿ ತಿಂತವೆ. ಬೆಂಡೆ ಫ್ರೈಗೆ ಸಾಸ್ ಇದ್ದರೆ ತುಂಬ ಇನ್ನೂ ಟೇಸ್ಟ್ ಇರುತ್ತೆ. ಹಾಗೆ ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. Thank you.